बस. अरे हा भोवलो सो भोवला पेट्टा दिलो. यारे यारे, thanks thanks. त्या तीन त्या तीन त्या त्या त्या. हा उषा, हा उषा रे चेडू. यारे यारे यारे, पुच्चू कया कया आपय बघा. टुच्चू
<laughs>
टुच्चू
ಟುಚ್ಚು म्हणूनच नाव पडताले.
टुच्चू बघ हा.
Sorry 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 sorry. Welcome to my live brother. ಅಮ್ಮ ಬ್ರದರ್ ಅಕ್ಕೋ ಅಂತಿದ್ದೀರಾ. ಹೇಗಿದ್ದೀರಾ ಹೇಗಿದ್ದೀರಾ?
आता
ಬಾ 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 ಬಾ.
ಯಾರು ಐಡಲ್ಲಿರೋದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ.
माका पाडोशी.
<laughs> ಕ್ಲಾಸಿಕ್ ಯು ಕೆ ಕನ್ನಡಿಗ ಬ್ರದರ್ ಬಂದರು. ಚೆನ್ನಾಗಿದ್ದೀವಿ, ನೀವು ಅಂತಿದ್ದಾರೆ. ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಊಟ ಆಯ್ತಾ ನಿಮ್ಮದು? ಕಾಯೋ. ती काची म्हणले कोणी जाय म्हणून वयता घरा लागी बी तरीच करता ती कुत्र्यांच्या लागी. ಊಟ ಆಯ್ತಾ ಬ್ರದರ್ ನಿಮ್ದು? आता डूप करता भो होय. ಯಾರು ಐಡಲ್ಲಿರೋದು ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಆ, ನೀವು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. Okay, thank you, thank you. हा तर हो, हा चिटकी मारला मग ती बी चिटकी मारता मग. Thank you, thank you brother. ಲೈವಿಗೆ ಒಂದು ಲೈಕ್ ಕೊಡಿ. ಹ್ಮ್. हा बघ होय भोको जाल्लो थोडो.
ना घाल घेता काय तर.
सोंडी चाटून आयो त्याने. अच्छा अच्छा. हा आता आवाज आहे की डोळे काढ काढून येऊन वाहना का तू तर योकडे.
ಕೃಷ್ಣ ಪ್ರಸಾದ್ ಬ್ರದರ್ ಬಂದರು, ಹಾಯ್ ಅಂತ. ಹಾಯ್ ಬ್ರದರ್, ಹೇಗಿದ್ದೀರಾ? ಊಟ ಆಯ್ತಾ ಬ್ರದರ್? ಊಟ ಆಯ್ತಾ? ಹೇಗಿದ್ದೀರಾ? ತುಂಬ ದಿನದ ನಂತರ ಲೈವ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕಾಣ್ತೀರಾ ಆಂಟಿ ಅಂತಿದ್ದಾರೆ. Okay, thank you. Aunty ಎಲ್ಲ ಹೇಳಕ್ ಹೋಗ್ಬೇಡಿ, ಅಕ್ಕ ಅನ್ನಿ, ಇಲ್ಲ ಅಂದ್ರೆ ತಂಗಿ ಅಂದ್ರು ಒಟ್ಟಿಗೆ. ನಾಗಪ್ಪಣ್ಣ. ಕಾಂಕಾಂಗ್ ಬ್ರದರ್ ಹಾಯ್, ಹಲೋ. ಗೌರಿ ಸಿದ್ದಿ ಅಂತಿದ್ದಾರೆ. ಹಲೋ ಹಲೋ, ಹೇಗಿದ್ದೀರಾ ಕಾಂಕಾಂಗ್ ಬ್ರದರ್? ಲೈವಿಗೆ ಲೈಕ್ ಕೊಡಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ.
नारळ चिरकून पडला खंय हुटू खंय गेलो.
ನಾನು ಚೆನ್ನಾಗೇ ಇದ್ದೇನೆ. ಓಕೆ ಓಕೆ ಬ್ರದರ್, ಊಟ ಆಯ್ತಾ ಬ್ರದರ್ ನಿಮ್ಮದು? ಲೈವಿಗೆ ಲೈಕ್ ಕೊಡಿ, ಲೈಕ್ ಕೊಟ್ ಕೊಡದೆ ಇರೋರು ಲೈಕ್ ಕೊಡಿ. ಸಾನು ಡೂಪ ತಾಗಣ ಯೋ ಕಣ ಯೋ ಮಗ ಯೋ ಡೂಪ್ ಯೋ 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 ಬಾ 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 ಬಾ. ಇಲ್ ಎಲ್ ಎಲ್ಲ ಆಗಿಲ್ಲ, ಇಲ್ಲ ಆಗಿಲ್ಲ ಆಂಟಿ ಬ್ರದರ್. काय करू नाही हो ಬ್ರದರ್. ಅಕ್ಕ ಅಂತ ಅನ್ನಿ ಅಂತಿದ್ದೀನಿ, ಆಂಟಿ ಅನ್ಬೇಡಿ. ನೋಡಿ, ನಂಗೊಂದು ಚಿಕ್ಕ ಮಗು ಇದೆ. ಅಷ್ಟು ಬೇಗ ಅಷ್ಟು ಬೇಗೆಲ್ಲ ಆಂಟಿ ಆಗಿಲ್ಲ, ಓಕೆನಾ? ನೇಮ್ ಒನ್ ಚೆನ್ನಾಗಿ ಇದೆ ಆಂಟಿ.
ಕೃಷ್ಣ ಅವರೇ, ನೀವು ಅಂಕಲಾ? ಅಂಕಲ್ ಅಂತ ಕರೆಯೋದ ನಿಮಗೆ? ಏನಂತ ಅರ್ಥ ಆಗಿಲ್ಲ ನನಗೆ. ನಿಮ್ಮ ವಾಯ್ಸು ಚೆನ್ನಾಗಿದೆ, ಚೆನ್ನಾಗಿದೆ ಗೌರಿ ಅವರೇ ಅಂತಿದ್ದಾರೆ. Okay, thank you, thank you brother. ಹ್ಮ್ ನಿಮಗಂತ ಸಣ್ಣವನು ಸಣ್ಣವನು ನಿಮಗಿಂತ ಸಣ್ಣವನು ನಾನು ಗೌರಿಯವರೇ. ಯಾರಿಗೆ ಗೊತ್ತು ನನಗಿಂತ ಸಣ್ಣವರ ದೊಡ್ಡವರ ಅಂತ? ದೊಡ್ಡವರು ಇರ್ಬೋದಲ್ವಾ? ಪೇಟ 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 ಮಾಮಾರೇ. ಹಾ ಹಾ. Lucy sister, hi sister, welcome to my life sister. ಎಲ್ಲ ಸಣ್ಣವನೇ ನಾನು ಗೌರಿ. ಇಲ್ಲ ಇಲ್ಲ, ನೀನು ನನ್ಕಿಂತ ದೊಡ್ಡವನೇ ಬಿಡು, ಅಂಕಲೇ ನೀನು. ಒಂದು ನಿಮಿಷ ಇರಿ, ಒಂದೇ ಒಂದು ಕಾಲ್ ಮಾಡಿ ಬರ್ತೀನಿ, ಯಾರು ಹೋಗಬೇಡಿ ಆಯ್ತಾ? ಎಲ್ಲ ಹ್ಞೂ ನಿಜವಾಗ್ಲೂ ಸಣ್ಣವನೇ ನಾನು. ಏಜ್ ತರ್ಟಿ ತ್ರೀ ಹೌದಾ? ನಂದು ತರ ಅಷ್ಟೇ.
ಹೌದೌದು, ಅದೇಯಾ.
Brother, hi brother, hi.
ಹಾ, ನಾನು ಒಂದು ಬಿಟ್ಟಿದ್ದೆ ನೋಡಿ ಈಗ ನಿಮ್ಗೆ. ನಾನು ಒಂದು ಹುಡುಗಿ ಬಿಟ್ಟಿದ್ದೆ ನೋಡಿ. ಅದು ಆದ್ರೆ ಎಸಿ ಒಳಗೆ ಬರ್ತದೆಯಾ ಹುಡುಗಿ ಎಲ್ಲ ಚಲೋ.